ಕರ್ನಾಟಕದ ಹಸಿರ ಸಂಪತ್ತಿನ ಸ್ವರ್ಗದ ಬಾಗಿಲೆಂದೇ ಕರೆಯಲ್ಪಡುವ ಹಾಸನ ಮತ್ತು ಕೊಡಗು ಜಿಲ್ಲೆಯ ಗಡಿಯಲ್ಲಿರುವ ಪ್ರದೇಶವೇ Bisle ಘಾಟ್. ಇಲ್ಲಿನ ದಟ್ಟವಾದ ಕಾಡುಗಳು, ಮಂಜು ಹೊಂದಿದ ಪರ್ವತಗಳು, ಚಳಿ, ಗಾಳಿ, ಹಕ್ಕಿಗಳ ಕಲರವ, ಎಲ್ಲದಕ್ಕಿಂತ ಮಿಗಿಲಾಗಿ ಪ್ರಕೃತಿಯ ರಮಣೀಯತೆಗೆ ಮನುಷ್ಯನ ನೋವುಗಳನ್ನು ಮರೆಸಲಿಕ್ಕಿರುವ ಅಸಾಮಾನ್ಯ ಗುಣ. ಅದರಲ್ಲೂ ನಿಸರ್ಗ ಪ್ರೇಮಿಗಳು Bisle ಎಂದಕ್ಷಣವೇ ಯೋಚಿಸುವುದು ಬಿಸಿಲೆಯ ವ್ಯೂ ಪಾಯಿಂಟ್ ಅನ್ನ. ಶುದ್ಧ ಕನ್ನಡದಲ್ಲಿ ಹೇಳಬೇಕಾದರೆ ಬಿಸಿಲೆಯ ವೀಕ್ಷಣಾ ಬಿಂದುವನ್ನ. ಇಲ್ಲಿ ನಿಂತು ಕೆಳಗೆ ನೋಡಿದಾಗ ಸೂರ್ಯೋದಯ ಮತ್ತು ಸೂರ್ಯಾಸ್ತ ದೃಶ್ಯಗಳನ್ನ, ಹಕ್ಕಿಗಳ ಕಿಲುಕಾಟ, ಆಳವಾದ ಕಣಿವೆಗಳನ್ನ ಕಣ್ತುಂಬಿಕೊಳ್ಳುವುದು, ಶುದ್ಧವಾದ ಗಾಳಿಯ ಸೇವನೆ, ಇವೆಲ್ಲದಕ್ಕೂ ಸಾಕ್ಷಿಯಾಗಬಹುದು. ಹಾಗೆ ಈ ಬಿಸಿಲೆಯ ಪ್ರಕೃತಿಯ ಪಚ್ಚೆಯ ರಮಣೀಯತೆಯನ್ನ ನೋಡಲು ನಾನು ಸಹ ಹೊರಟಿದ್ದೆ. ಹೊರಟದ್ದು ಒಂದು ಮಧ್ಯಾಹ್ನದ ವೇಳೆ. ನಮ್ಮೂರಿನಿಂದ ಹೊರಡುವಾಗ ತಾಪಮಾನ ಬೆಚ್ಚಗೆ ಇತ್ತು. ದಟ್ಟ ಅರಣ್ಯದ ಮಧ್ಯೆ ಸಣ್ಣ ಮಟ್ಟದ ಗಾಳಿಯ ನಡುವೆ ಬಿಸಿಲೆಯನ್ನ ಏರುತ್ತಲೇ ಹೊರಟೆ. ಏನೋ ಜೋರಾದ ಮಳೆಯೊಂದರ ಸೂಚನೆ ಪ್ರಕೃತಿ ನೀಡಲು ಆರಂಭಿಸಿದಾಗ ಬೈಕ್ನಲ್ಲಿ ತೆರಳಿದ್ದ ನನಗೆ ರೈನ್ ಕೋಟ್ ಹಿಡಿದುಕೊಳ್ಳದೆ ಹೋದುದರ ಅರಿವಾಗಿತ್ತು. ಇನ್ನೇನೇ ಆದರೂ ಬಿಸಿಲೆಯ ವ್ಯೂ ಪಾಯಿಂಟ್ಗೆ ಈ ಮಳೆ ಸುರಿದರೆ ತಲುಪುವುದು ಕಷ್ಟವೆಂದು ಭಾವಿಸಿ ಬಿಸಿಲೆಯ ದಾರಿ ಮಧ್ಯದಲ್ಲೇ ಬೈಕ್ ನಿಲ್ಲಿಸಿ ಫೋಟೋಗ್ರಫಿಯಲ್ಲಿ ನಿರತರಾಗಿದ್ದ ಇಬ್ಬರು ಅಪರಿಚಿತ ಟ್ರಾವೆಲರ್ಗಳ ಗೆಳೆತನ ಮಾಡಿಕೊಂಡು ಅಲ್ಲೇ ಪಕ್ಕದಲ್ಲಿ ಹರಿಯುತ್ತಿದ್ದ ನೀರ ಜಲಪಾತವನ್ನ ಕಣ್ತುಂಬಿಕೊಂಡು ಒಂದೆರಡು ಫೋಟೋಗಳನ್ನ ಕ್ಲಿಕ್ಕಿಸಿಕೊಂಡೆ. ಅಷ್ಟರಲ್ಲೇ ವರುಣ ತನ್ನ ಹನಿಗಳೊಂದಿಗೆ ತಂಪಾದ ಇಲೆಯನ್ನ ಮತ್ತೆ ತಂಪಾಗಿಸಲು ಹಾತೊರೆಯುತ್ತಿದ್ದ. ಅಲ್ಲಿಂದ ಮತ್ತೆ ಬೈಕ್ ಹತ್ತಿ ವ್ಯೂ ಪಾಯಿಂಟ್ ಗುರಿಯಾಗಿಸಿ ಪ್ರಯಾಣಿಸಲಾರಂಭಿಸಿದೆ. ಜೋರಾದ ಮಳೆಯಿಂದ ವಿಡಿಯೋ ಮಾಡಲಾಗದೆ ಸೀದಾ ಈ ವ್ಯೂ ಪಾಯಿಂಟ್ ನೋಡಲೇಬೇಕೆಂಬ ಉದ್ದೇಶದಿಂದ ಮೇಲೆ ಹೊರಟೇ ಬಿಟ್ಟೆ. ಹೇಗೋ ಆ ಜಡಿಮಲೆಯ ನಡುವಲ್ಲೇ Bisle view point ಇರುವಲ್ಲಿಗೆ ತಲುಪಿದೆ. ಆಗಲೂ ಮಳೆ ನಿಂತಿರಲಿಲ್ಲ. ಇಲ್ಲಿಯವರೆಗೂ ಬಂದದಕ್ಕಾದರೂ ವ್ಯೂ ಪಾಯಿಂಟ್ ಬಳಿ ನಿಲ್ಲಲೇಬೇಕೆಂದು ಇಪ್ಪತ್ತರಂತೆ ಹಣ ಕೊಟ್ಟು ಎರಡು ಟಿಕೆಟ್ ಖರೀದಿಸಿದೆ. ಟಿಕೆಟ್ ಖರೀದಿಸಿ ಪ್ರವೇಶ ಪಡೆದು ಮೆಲ್ಲನೆ ಸಾಗಿದಾಗ ಒಂದಿಬ್ಬರನ್ನು ಬಿಟ್ಟರೆ ಯಾವುದೇ ಪ್ರವಾಸಿಗರು ನನ್ನ ಕಣ್ಣಿಗೆ ಕಾಣಲೇ ಇಲ್ಲ. ವ್ಯೂ ಪಾಯಿಂಟ್ ಬಳಿ ತೆರಳಿ ಮೇಲೆ ನಿಂತು ಎತ್ತ ನೋಡಿದರೂ ಹೊಗೆಯಂತೆ ಕಾಣುವ ಮಂಜೊಂದನ್ನ ಬಿಟ್ಟು ಈ ಮಲೆಯ ಮಧ್ಯೆ ಏನೂ ಸಹ ನನ್ನ ಕಣ್ಣಿಗೆ ಕಾಣದೆ ನಿರಾಸೆಯಾಗಿ ಅಲ್ಲಿಂದ ಕೆಳಗಿಳಿದು ಏನಾದರೂ ಕಾಣಬಹುದೇ ಎಂದಾಗ ಅಲ್ಪ ಸ್ವಲ್ಪ ಪಚ್ಚೆಯಾದ ಪರಿಸರ ಬಿಟ್ಟರೆ ಹೆಚ್ಚಾಗಿ ಆಸ್ವಾದಿಸಲಾಗದೆ ಮಲೆಯ ನಡುವಲ್ಲೇ ಸ್ವಲ್ಪ ಅತ್ತಿತ್ತ ನೋಡಿ ಮಲೆಗೆ ಬೈದುಕೊಂಡು ಮತ್ತೆ ಬಂದ ದಾರಿಯಲ್ಲೇ ಬಿಸಿಲೆಯ ವ್ಯೂ ಪಾಯಿಂಟ್ನಿಂದ ಈ ಸುಂದರ ಸಾಲನ್ನ ಗಮನಿಸಿ ಟಿಕೆಟ್ ನೀಡುವ ಸಿಬ್ಬಂದಿಯ ಬಳಿ ಬಾಯ್ ಹೇಳಿ ನಿರ್ಗಮನ ಪಡೆದೆ. ಇದು ನನ್ನ ಮೊದಲ ಹೆಜ್ಜೆ. ನಾ ಹೊರಟ ಬಿಸಿಲೆಯ ಕತೆ. ನೀವು ಪ್ರೋತ್ಸಾಹಿಸುವಿರಿ ಎಂಬ ನಂಬಿಕೆಯಿಂದ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಪ್ರವಾಸಿ ತಾಣಗಳೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.